ಮಾತೆಯವರು ಜಾತಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಿದ್ರ, ಅವರೇ ಎಲ್ಲ ತೊರೆದವರು, ಅವ್ರ್ಯಾಕೆ ಈ ಪ್ರಶ್ನೆ ಈ ಮಾತು ಹೇಳಿದ್ರು ಅನ್ನೋದಕ್ಕೆ ಈಗ ಅದಕ್ಕೆ ಮುಂದಿನದೊಂದು ಉದಾಹರಣೆ ಕೊಡ್ತಾರೆ. ಒಂದು ಸಂದರ್ಭ ಹೇಗೆ ಬಂತು ಅನ್ನೋದು. ಅದು ಮತ್ತೊಂದು ವರ್ಷದ ಜಗದ್ಧಾತ್ರಿ ಪೂಜೆಯ ಸಂದರ್ಭ. ಅಂದು ಪೂಜೆ ಎಲ್ಲ ಮುಗಿದು ಭೋಜನ ನಡೆಯುತ್ತಿತ್ತು. ಬ್ರಾಹ್ಮಣರ ಪಂಕ್ತಿ. ಕಾಳಿಮಾವನು ಅಡಿಗೆಯನ್ನು ಬಡಿಸುತ್ತಿದ್ದ. ಆಗ ಇದ್ದಕ್ಕಿದ್ದ ಹಾಗೆ ಯಾರೋ ಒಬ್ಬ ಸಾಧುಗಳು ಆತನ ಹಣೆಗೆ ಹೋಮದ ರಕ್ಷೆ ಹಚ್ಚಿದರು. ಆದರೆ ಆ ಸಾಧುಗಳು ಬ್ರಾಹ್ಮಣರಲ್ಲ ಎಂಬುದನ್ನು ಆ ಹಳ್ಳಿಯ ಬ್ರಾಹ್ಮಣರು ಪತ್ತೆ ಹಚ್ಚಿಬಿಟ್ಟಿದ್ದರು. ಈಗ ತಮಗೆ ಬಡಿಸುತ್ತಿದ್ದ ಕಾಳಿ ಮಾವನ ಹಣೆಗೆ ಆ ಸಾಧುಗಳು ರಕ್ಷೆ ಇಟ್ಟದ್ದನ್ನು ಕಂಡು ಕೆಲವರು ಮಡಿವಂತ ಬ್ರಾಹ್ಮಣ ಜಮೀನದಾರರು ಊಟವನ್ನು ಅರ್ಧಕ್ಕೆ ಬಿಟ್ಟು ಹೊರಟು ಹೋದರು. ಅವನು ಬಡಿಸಿದರೆ ತಮಗೆ ಮೈಲಿಗೆಯಾಗುತ್ತದೆ ಎಂದು. ಊಟವನ್ನು ಅರ್ಧಕ್ಕೆ ಬಿಟ್ಟು ಹೋಗಬಾರದು ಎಂದು ಶ್ರೀಮಾತೆಯವರು ಇತರರು ಅವರನ್ನೆಲ್ಲ ಬಗೆ ಬಗೆಯಾಗಿ ವಿನಂತಿಸಿಕೊಂಡರು. ಆದರೆ ಆ ಬ್ರಾಹ್ಮಣರು ಕೇಳಲಿಲ್ಲ. ಅಷ್ಟೇ ಅಲ್ಲ, ಗ್ರಾಮದ ನ್ಯಾಯಸ್ಥರೆಲ್ಲ ಸೇರಿ ಈಗಾದ ಪ್ರಮಾದಕ್ಕೆ ಕಾಳಿಮಾವನೇ ಹೊಣೆಗಾರನೆಂದು ತೀರ್ಮಾನಿಸಿ ಅವನಿಂದ ಇಪ್ಪತ್ತೈದು ರೂಪಾಯಿ ದಂಡವನ್ನು ಬೇರೆ ವಸೂಲು ಮಾಡಿದರು. ಅಂದು ಜಗದ್ಧಾತ್ರಿಯ ಪೂಜೆಯ ಉತ್ಸವ ಮುಗಿಯಿತು. ಒಂದು ವರ್ಷ ಜಗದ್ಧಾತ್ರಿ ಪೂಜೆ ನಡೀತಾ ಐತೆ. ಆ ಟೈಮಲ್ಲಿ ನಡೆದ ಸಂದರ್ಭ ಇದು. ಎಲ್ಲರೂ ಪೂಜೆ ಎಲ್ಲ ಆದ್ಮೇಲೆ ಪ್ರಸಾದಕ್ಕೆಲ್ಲರೂ ಕೂತಿದ್ದಾರೆ. ಕೂತಾಗೆ ಶ್ರೀಮಾತೆ ತಮ್ಮ ಕಾಳಿ ಮಾವ ಅಂದ್ರೆ ಆತ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ದಾನೆ. ಆ ಪೂಜೆ ಸ ಊಟದ ಪಂಕ್ತಿನಲ್ಲಿ ಎಲ್ಲರೂ ಕೂತಿದ್ದಾರೆ, ಸಾಧು ಸಂತರು ಬ್ರಾಹ್ಮಣರು ಅವರು ಎಲ್ಲರೂ. ಆ ಸಾಧುಗಳು ಬ್ರಾಹ್ಮಣ್ಸ್ ಅಲ್ಲ ಅವರು, ಈತ ಬ್ರಾಹ್ಮಣ ಅಲ್ಲ, ಶ್ರೀಮಾತೆಯವ್ರ ತಮ್ಮ. ಅವನು ಎಲ್ಲರಿಗೂ ಊಟಕ್ಕೆ ಬಡಿಸಿದ್ರೆ ಆ ಸ್ವಂತ ತಮ್ಮ.
ಸ್ವಂತ ತಮ್ಮನ?
ಶ್ರೀಮಾತೆಯವರು ನಾಲ್ಕು ಜನ ತಮ್ಮಂದ್ರು.
ಮತ್ತೆ ಬಾವ್ ಬ್ರಾಹ್ಮಣ ಯಾಕೆ ಅವನಲ್ಲಿ?